ಸ್ನೇಹಿತರೆ, ಖಡಕ್ ಸ್ಟೋರಿಯ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಮನೆ ದೇವರ ಕೋಣೆಯಲ್ಲಿದ್ದ ವಸ್ತುಗಳು ನಿಜಕ್ಕೂ ಹಣ, ಅದೃಷ್ಟ ಮತ್ತು ಸಮೃದ್ಧಿ ತರಬಹುದು ಅಂತ ನಿಮಗೆ ಗೊತ್ತಾ? ಹೌದು, ನಿಮ್ಮ ಯೋಚನೆ ಸರಿಯಾಗಿಯೇ ಇದೆ. ಇದು ಸುಳ್ಳಲ್ಲ. ನೀವು ಯಾವ ವಸ್ತುಗಳನ್ನ ದೇವರ ಕೋಣೆಯಲ್ಲಿ ಇಡ್ತೀರೋ ಅವು ನೇರವಾಗಿ ನಮ್ಮ ಜೀವನಕ್ಕೆ ಧನಾತ್ಮಕ ಶಕ್ತಿಗಳನ್ನ ತರುತ್ತವೆ. ಸೊ ಈ ವಿಡಿಯೋದಲ್ಲಿ ನಾವು ಎಲ್ಲ ವಸ್ತುಗಳು ಹೇಗೆ ಕೆಲಸ ಮಾಡುತ್ತದೆ ಮತ್ತು ಅದರ ಶಕ್ತಿ ಏನು ಎಂಬುದನ್ನ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತದೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನಿಮಗೆ ಒಂದು ಪ್ರಶ್ನೆ ಬಂದಿರಬಹುದು, ದೇವರ ಕೋಣೆ ಯಾಕೆ ಅಷ್ಟೊಂದು ಮುಖ್ಯ? ಹೌದು ಸ್ನೇಹಿತರೆ, ಇದು ನಮ್ಮೆಲ್ಲರಲ್ಲೂ ಇರುವ ಪ್ರಶ್ನೆ. ದೇವರು ಎಲ್ಲಿ ವಾಸಿಸುತ್ತಾನೋ ಆ ಸ್ಥಳವೇ ದೇವರ ಕೋಣೆ. ಆದರೆ ನಿಮಗೆ ಗೊತ್ತಾ, ಈ ಸ್ಥಳದ ಪ್ರತಿ ವಸ್ತು ದೈವಿಕ ಕಂಪನವನ್ನ ಉಂಟು ಮಾಡುತ್ತದೆ. ಹೌದು, ಈ ಸ್ಥಳದಲ್ಲಿ ನಾವು ಯಾವ ವಸ್ತುಗಳನ್ನ ಇಡುತ್ತೇವೋ ಅವು ನಮ್ಮ ಅದೃಷ್ಟ, ಆರೋಗ್ಯ, ಹಣದ ಸಂಪತ್ತು ಎಲ್ಲದರ ಮೇಲೂ ಪರಿಣಾಮ ಬೀರುತ್ತದೆ. ಹಾಗಾದರೆ ಅದ್ಯಾವ ವಸ್ತು ಅಂತ ನೋಡೇ ಬಿಡೋಣ. ಸ್ನೇಹಿತರೆ, ಮೊದಲ ವಸ್ತು ದೀಪ. ಬೆಳಕು ಇರುಳನ್ನ ಹೋಗಲಾಡಿಸುತ್ತದೆ, ದೀಪ ಅಜ್ಞಾನವನ್ನ ಹೋಗಲಾಡಿಸುತ್ತದೆ. ಮುಂಜಾನೆ ಮತ್ತು ಸಂಜೆ ದೇವರ ಕೋಣೆಯಲ್ಲಿ ದೀಪ ಹಚ್ಚುವುದು ಅತ್ಯಂತ ಶುಭ ಕೆಲಸ. ದೀಪದ ಬೆಳಕು ಆಲೋಚನೆಯನ್ನ ಹೆಚ್ಚಿಸುವುದಲ್ಲದೆ ಮನೆಯಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನ ಸೃಷ್ಟಿಸುತ್ತದೆ. ಹೆಚ್ಚಾಗಿ ಹೇಳುತ್ತಾರೆ, ದೀಪ ಹಚ್ಚುವ ಮನೆಗೆ ದಾರಿದ್ರ್ಯ ಬರುವುದಿಲ್ಲ. ಆ ದೀಪದ ಬೆಳಕು ನಿಮ್ಮ ಮನೆಯ ಎಲ್ಲ ಕೋಣೆಯನ್ನು ಪವಿತ್ರಗೊಳಿಸುತ್ತದೆ. ಇನ್ನು ಎರಡನೆಯದ್ದಾಗಿ ದೇವರ ಕೋಣೆಯಲ್ಲಿನ ಪವಿತ್ರ ಗ್ರಂಥಗಳು ರಾಮಾಯಣ, ಭಗವದ್ಗೀತೆ, ವಿಷ್ಣು ಸಹಸ್ರನಾಮ. ಇವು ಮಾತ್ರ ಪುಸ್ತಕಗಳಲ್ಲ, ಅವು ಜ್ಞಾನಶಕ್ತಿಯ ಭಂಡಾರ. ನಿಮಗೆ ಗೊತ್ತಾ, ಈ ಗ್ರಂಥಗಳನ್ನ ದೇವರ ಕೋಣೆಯಲ್ಲಿ ಇಡುವುದು ಮಾತ್ರ ಶುಭ ಅಲ್ಲ, ಅದೃಷ್ಟದ ದ್ವಾರವನ್ನ ತೆರೆಯುವ ಒಂದು ಗುಟ್ಟು ಕೂಡ ಹೌದು. ಪ್ರತಿದಿನ ಸ್ವಲ್ಪ ಸಮಯ ಆ ಗ್ರಂಥಗಳನ್ನ ಓದಿದರೆ ಆಧ್ಯಾತ್ಮಿಕ ಶಕ್ತಿ ಮಾತ್ರ ಅಲ್ಲ, ಮನದ ಶಾಂತಿ ಮತ್ತು ಧನಾತ್ಮಕತೆ ಎರಡನ್ನೂ ಪಡೆಯುತ್ತೇವೆ. ಮುಂದಿನದ್ದಾಗಿ ಹೂಗಳು. ಹೂವಿನ ಮೆಲ್ಲದ ಪರಿಮಳ ದೇವರನ್ನ ಸಂತುಷ್ಟಗೊಳಿಸುತ್ತದೆ. ಹೂವು ಅಂದರೆ ಶುದ್ಧತೆ ಮತ್ತು ಸೌಂದರ್ಯ. ದೇವರಿಗೆ ಹೂವನ್ನ ಅರ್ಪಿಸುವುದು ಅವರ ಆಶೀರ್ವಾದವನ್ನ ಆಕರ್ಷಿಸುವ ಸರಳ ಮಾರ್ಗ.
ಹೂವಿನ ಪರಿಮಳವು ಆ ಸ್ಥಳವನ್ನ ಶಾಂತಗೊಳಿಸುತ್ತದೆ, ನಕಾರಾತ್ಮಕ ಶಕ್ತಿಗಳನ್ನ ಹೋಗಲಾಡಿಸುತ್ತದೆ. ಪ್ರತಿ ಪೂಜೆಯಲ್ಲಿಯೂ ಒಂದು ಹೂವಿನ ಅರ್ಪಣೆ ಒಂದು ಅದೃಷ್ಟದ ಆಮಂತ್ರಣವಾಗಿರುತ್ತದೆ. ಮುಂದಿನದ್ದಾಗಿ ಧೂಪ ಮತ್ತು ಅಗರಬತ್ತಿ. ಇದನ್ನ ಕೇಳಿ ನೀವು ಆಶ್ಚರ್ಯ ಪಡುತ್ತೀರಿ. ಧೂಪದ ಹೊಗೆಗೆ ಗುಣಪಡಿಸುವ ಶಕ್ತಿ ಇದೆ. ಹೌದು, ಇದು ಹವೆಯಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನ ಹೋಗಲಾಡಿಸಿ ಮನಸ್ಸನ್ನ ಶಾಂತಿಗೊಳಿಸುತ್ತದೆ. ನಿಯಮಿತವಾಗಿ ಅಗರಬತ್ತಿ ಹಚ್ಚಿದರೆ ಮನೆಯ ಶಕ್ತಿ ವಲಯವೇ ಬದಲಾಯಿಸುತ್ತದೆ. ಆ ಪರಿಮಳವು ಮಾತ್ರ ಸುಗಂಧ ಅಲ್ಲ, ಅದು ದೈವಿಕ ಆವರಣದ ಒಂದು ಸಂಕೇತವಾಗಿರುತ್ತದೆ. ಮುಂದಿನದ್ದಾಗಿ ಗಂಟೆಯ ಶಕ್ತಿ. ಗಂಟೆಯ ನಾದ ಎಷ್ಟು ಪವಿತ್ರ ಅಂತ ನಿಮಗೆ ಗೊತ್ತಾ? ಆ ನಾದ ಗಾಳಿಯಲ್ಲಿರುವ ಸೂಕ್ಷ್ಮ ಜೀವಿಗಳನ್ನ ಹೋಗಲಾಡಿಸಿ ಶುದ್ಧ ಆಧ್ಯಾತ್ಮಿಕ ಕಂಪನವನ್ನ ಸೃಷ್ಟಿ ಮಾಡಿಸುತ್ತದೆ. ಪೂಜೆಯ ಮೊದಲು ಗಂಟೆ ಬಾರಿಸುವುದು ಅಂದರೆ ದೇವರನ್ನೇ ಆಹ್ವಾನಿಸುವುದು. ಅದರ ಶಬ್ದ ನಮ್ಮ ಮನಸ್ಸನ್ನ ದೈವಿಕ ಪ್ರಜ್ಞೆಯ ಮೂಲಕ್ಕೆ ಕೊಂಡೊಯ್ಯುತ್ತದೆ. ಮುಂದಿನದ್ದು ಗಂಗಾಜಲದ ಮಾಯಾಶಕ್ತಿ. ನೀವು ಗಂಗಾಜಲ ಇಟ್ಟುಕೊಂಡಿದ್ದೀರಾ? ಇಲ್ಲ ಅಂದರೆ ಇಂದು ನೇರವಾಗಿ ಇಟ್ಟುಕೊಳ್ಳಿ. ಗಂಗಾ ನದಿ ಪವಿತ್ರ ನೀರಿನಿಂದ ಮನೆ ಶುದ್ಧ ಮಾತ್ರ ಅಲ್ಲ, ಅದು ರಕ್ಷಣೆಯ ಆವರಣವನ್ನ ಸೃಷ್ಟಿಸುತ್ತದೆ. ಪ್ರತಿದಿನ ಆ ನೀರಿನ ಕೆಲವು ಹನಿಗಳನ್ನ ದೇವರ ಕೋಣೆಯ ಸುತ್ತ ಸಿಂಪಡಿಸಿದರೆ ಆ ಸ್ಥಳ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ. ಮುಂದಿನದ್ದಾಗಿ ದೇವರ ವಿಗ್ರಹ ಅಥವಾ ಫೋಟೋ. ಇದು ಅತ್ಯಂತ ಮುಖ್ಯ. ದೇವರ ಕೋಣೆ ಅಂದರೆ ಅಲ್ಲಿ ದೇವರ ವಿಗ್ರಹ ಅಥವಾ ಫೋಟೋ ಇರಲೇಬೇಕು. ಶಿವ, ಪಾರ್ವತಿ, ವಿಷ್ಣು, ಲಕ್ಷ್ಮಿ, ಗಣೇಶ ಯಾವ ದೇವತೆ ನಿಮ್ಮ ಮನಸ್ಸಿಗೆ ಹತ್ತಿರವೋ ಅವರ ವಿಗ್ರಹ ಇಡಿ. ಆದರೆ ಒಂದು ತಪ್ಪು ಮಾಡಬೇಡಿ, ಮರಣ ಹೊಂದಿದ ಸಮೀಪದವರ ಫೋಟೋವನ್ನ ದೇವರ ಕೋಣೆಯಲ್ಲಿ ಇಡಲೇಬೇಡಿ. ಅದು ಆಧ್ಯಾತ್ಮಿಕ ಸಮತೋಲನವನ್ನ ನಾಶ ಮಾಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತದೆ. ಮುಂದಿನದ್ದಾಗಿ ನೀವು ಮಾಡುವ ಸಣ್ಣ ಬದಲಾವಣೆ ದೊಡ್ಡ ಫಲಿತಾಂಶವಾಗಿಯೇ ಬದಲಾಗುತ್ತೆ. ಇದೀಗ ನೀವು ತಿಳಿದುಕೊಂಡಿದ್ದೀರಿ, ದೇವರ ಕೋಣೆಯಲ್ಲಿ ದೀಪ, ಹೂವು, ಗ್ರಂಥ, ಗಂಟೆ, ಗಂಗಾಜಲ ಇವು ಮಾತ್ರ ವಸ್ತುಗಳಲ್ಲ, ಅವು ದೈವಿಕ ಶಕ್ತಿಯ ಮೂಲಗಳು. ಪ್ರತಿದಿನ ಇವುಗಳನ್ನ ಪ್ರೀತಿಯಿಂದ ಬಳಸಿದರೆ ನಿಮ್ಮ ಮನೆಯ ವಾತಾವರಣ ಸ್ವತಃ ಧನಾತ್ಮಕ ಆವರಣವಾಗಿ ಬದಲಾಗುತ್ತದೆ. ಹಣದ ಸಂಪತ್ತು, ಅದೃಷ್ಟ, ಶಾಂತಿ ಇವು ತಮ್ಮ ಸಮಯಕ್ಕೆ ಬಂದೇ ಬರುತ್ತದೆ. ಸ್ನೇಹಿತರೆ, ನೀವು ಈ ವಿಡಿಯೋ ಇಷ್ಟಪಟ್ಟಿದ್ದರೆ ಒಂದು ದೀಪದ ಎಮೋಜಿಯನ್ನ ಕಮೆಂಟ್ ನಲ್ಲಿ ಹಾಕಿ. ಮತ್ತೆ ಹೆಚ್ಚಿನ ಆಧ್ಯಾತ್ಮಿಕ ರಹಸ್ಯಗಳು ಮತ್ತು ಮನೆಗೆ ಸಂಬಂಧಿಸಿದ ಅದೃಷ್ಟದ ಗುಟ್ಟುಗಳನ್ನ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ದೇವರ ಕೃಪೆ ಎಂದಿಗೂ ನಿಮ್ಮ ಜೊತೆ ಇರಲಿ. ನಮಸ್ಕಾರ ವೀಕ್ಷಕರೇ, ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.